ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಈ ಒಂದು ವಿಡಿಯೋ ಸಹಾಯ ಆಗಲಿ ಅಂದ್ಬಿಟ್ಟು ಈ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಈ ವಿಡಿಯೋದಿಂದ ನಿಮ್ಮ ಹತ್ತಿರದಲ್ಲಿ gruha lakshmi camp ಎಲ್ಲಿ ನಡೀತಾ ಇದೆ ಅನ್ನೋದನ್ನ ಈ ವಿಡಿಯೋದಿಂದ ನೀವು ತಿಳ್ಕೊಬಹುದು. ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, gruha lakshmi camp 27, 28 ಮತ್ತೆ 29ನೇ ತಾರೀಕು 3 ದಿನ ನಡೀತಾ ಅಂತ ಹೇಳಿದ್ರು. ಎಲ್ಲಾ ಗ್ರಾಮ ಪಂಚಾಯಿತಿಗಳಲ್ಲೂ ಕೂಡ ನಡೆಯುತ್ತೆ ಅಂತ ಹೇಳಿದ್ರು. ಬಟ್ ಎಲ್ಲಾ ಗ್ರಾಮ ಪಂಚಾಯಿತಿಗಳಲ್ಲೂ ಕೂಡ ಈ ಒಂದು gruha lakshmi camp ನಡೆದಿಲ್ಲ. ಅಂದ್ರೆ gruha lakshmi camp ಅನ್ನ ಆಯೋಜನೆ ಮಾಡಿಲ್ಲ. ಕೆಲವರು ಹೋಗಿ ವಾಪಸ್ ಬಂದಿದ್ದಾರೆ, gruha lakshmi camp ನಡೆದೇ ಇಲ್ಲ. ಅಲ್ಲಿ ಪಂಚಾಯತಿ ಅವರೇ ಹೇಳ್ತಿದ್ರಂತೆ ನಮ್ಗೆ ಯಾವುದೇ ಮಾಹಿತಿ ಇಲ್ಲ ಅಂತ ಹೇಳ್ತಾ ಇದ್ದಾರಂತೆ. ಸೊ ಆದ್ರಿಂದ 2 ದಿನ ಕಳೆದೋಗಿದೆ, ಇನ್ನು ಉಳಿದಿರುವಂತದ್ದು ನಾಳೆ ಒಂದೇ ದಿನ, ಅಂದ್ರೆ 29ನೇ ತಾರೀಕು ಶುಕ್ರವಾರ. ಸೊ ಇಲ್ಲಿ ತುಂಬಾ ಜನ ಮಹಿಳೆಯರಿಗೆ, ಅಂದ್ರೆ ತುಂಬಾ ಜನ ಹಣ ಬರದೇ ಇರುವಂತಹ ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಕ್ಯಾಂಪ್ಗೆ ಹೋಗೋದಕ್ಕೆ ಆಗಿಲ್ಲ. ಯಾಕೆ ಅಂತಂದ್ರೆ ಅವರ ಗ್ರಾಮ ಪಂಚಾಯಿತಿಗಳಲ್ಲಿ gruha lakshmi camp ನಡೆದಿಲ್ಲ, ಅಥವಾ ಅವ್ರಿಗೆ ಹತ್ರ ಇರುವಂತಹ ಪಂಚಾಯಿತಿಗಳಲ್ಲಿ gruha lakshmi camp ನಡೆದಿಲ್ಲ. ಸೊ ಅದಕ್ಕೋಸ್ಕರನೇ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅಂತ ಗೊತ್ತಿಲ್ಲ, ಬಟ್ ಸಹಾಯ ಆಗ್ಲಿ ಅನ್ಬಿಟ್ಟು, ಮಹಿಳೆಯರಿಗೆ ಸಹಾಯ ಆಗ್ಲಿ ಅನ್ಬಿಟ್ಟು ಈ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಸೊ ಯಾರ್ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಯ ಕ್ಯಾಂಪ್ ಎಲ್ಲಿ ನಡೀತಾ ಇದೆ ಅಂತ ಅನ್ಬಿಟ್ಟು ದಯವಿಟ್ಟು ಕಾಮೆಂಟ್ ಮಾಡಿ. ನಿಮ್ಗೆ ಗೊತ್ತಿರುವಂತಹ gruha lakshmi camp ಎಲ್ಲಿ ನಡೀತಾ ಇದೆ ಅಂತ ಅನ್ಬಿಟ್ಟು ಕಾಮೆಂಟ್ ಮಾಡಿ. ವಿಡಿಯೋ ಕೆಳಗಡೆ ಕಾಮೆಂಟ್ ಬಾಕ್ಸ್ ಇದೆ, ಆ ಒಂದು ಕಾಮೆಂಟ್ ಮುಖಾಂತರ ನಿಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲಿ ನಡೀತಾ ಇದೆ ಅವರ ಒಂದು ಗ್ರಾಮ ಪಂಚಾಯಿತಿಯ ಹೆಸರು ಮತ್ತು ತಾಲೂಕಿನ ಹೆಸರು ಮತ್ತೆ ಜಿಲ್ಲೆಯ ಹೆಸರನ್ನ ಕಾಮೆಂಟ್ ಮಾಡಿದ್ರೆ ಅದರ ತಾಲೂಕಿನ ಸುತ್ತಮುತ್ತ ಇರುವಂತಹ ಎಲ್ಲಾ ಊರುಗಳಿಗೂ ಆ ಒಂದು gruha lakshmi camp ಗೊತ್ತಾಗುತ್ತೆ. ಸೊ ಮತ್ತೆ ಇನ್ನೊಂದು ರೀತಿಯಾಗಿ ಟೆಲಿಗ್ರಾಮ್ ಗ್ರೂಪ್ ಇದೆ, ನನ್ನದೇ ಒಂದು ಟೆಲಿಗ್ರಾಮ್ ಗ್ರೂಪ್ ಇದೆ. ಆ ಗ್ರೂಪ್ಗೆ ಜಾಯಿನ್ ಆಗಿ ಅದು ಚಾಟ್ ಬಾಕ್ಸ್ ಓಪನ್ ಇರುತ್ತೆ, ನಾನು ಓಪನ್ ಮಾಡ್ತೀನಿ. ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ಮೇಲೆ ಆ ಒಂದು ಚಾಟ್ ಬಾಕ್ಸ್ ಅನ್ನು ಓಪನ್ ಮಾಡ್ತೀನಿ, ನೀವು ಕೂಡ ಮೆಸೇಜ್ ಮಾಡ್ಬೋದು. ಮತ್ತೆ ಎಲ್ಲಿ ನಡೀತಾ ಇದೆ ಅಂತ ಅಂದ್ಬಿಟ್ಟು ನೀವು ಆ ಒಂದು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಕೇಳ್ಬೋದು. ಯಾರಿಗಾದ್ರೂ ಗೊತ್ತಿದ್ರೆ ಆ ಒಂದು ಮಾಹಿತಿಯನ್ನು ನಿಮ್ಗೆ ಶೇರ್ ಮಾಡ್ತಾರೆ. ಸೊ ಈ ಒಂದು ಕಾನ್ಸೆಪ್ಟ್ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. gruha lakshmi camp ಎಲ್ಲಿ ನಡೀತಾ ಇದೆ ಅಂತ ಅಂದ್ಬಿಟ್ಟು ತುಂಬಾ ಜನರಿಗೆ ಗೊತ್ತಿಲ್ಲ, ಯಾಕಂದ್ರೆ ಎಲ್ಲಾ ಗ್ರಾಮ ಪಂಚಾಯತಿಗಳಲ್ಲೂ ಕೂಡ ನಡೀತಾ ಇಲ್ಲ. ಸೊ ಹಾಗಾಗಿ ಈ ಒಂದು ವಿಡಿಯೋವನ್ನ ಮಾಡ್ತಾ ಇದೀನಿ. ದಯವಿಟ್ಟು ಯಾರಿಗಾದ್ರೂ gruha lakshmi camp ನಿಮ್ಮ ತಾಲೂಕಿನಲ್ಲಿ ಅಥವಾ ನಿಮ್ಮ ಸುತ್ತಮುತ್ತ ಎಲ್ಲಿ ನಡೀತಾ ಇದೆ ಅಂತ ನಿಮ್ಗೆ ಏನಾದ್ರೂ ಗೊತ್ತಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯಿನ್ ಆಗಿ, ಆ ಒಂದು ಟೆಲಿಗ್ರಾಮ್ ಗ್ರೂಪ್ಗೆ ಜಾಯಿನ್ ಆಗಿ ಎಲ್ಲಿ ನಡೀತಾ ಇದೆ ಅಂದ್ಬಿಟ್ಟು ಆ ಒಂದು ಗ್ರಾಮ ಪಂಚಾಯಿತಿಯ ಹೆಸರು ಮತ್ತೆ ತಾಲೂಕು ಅದರ ಜಿಲ್ಲೆಯನ್ನು ಕಾಮೆಂಟ್ ಮಾಡಿದ್ರೆ ಉಳಿದವ್ರಿಗೆ ಆ ಒಂದು ಅಡ್ರೆಸ್ ಅನ್ನ ನೋಡ್ಕೊಂಡು ಆ ಒಂದು ಕ್ಯಾಂಪ್ಗೆ ಹೋಗೋದಕ್ಕೆ ಸಹಾಯ ಆಗುತ್ತೆ. ಇನ್ನು ಕೇವಲ ಒಂದೇ ದಿನ ಇರುವಂತದ್ದು, ನಾಳೆ ಒಂದೇ ದಿನ ಇರುವಂತದ್ದು. ಸೊ ಅದಕ್ಕಾಗಿ ಈ ಒಂದು ವಿಡಿಯೋವನ್ನ ಮಾಡ್ತಾ ಇರುವುದು. ದಯವಿಟ್ಟು ಯಾರ್ಯಾರೆಲ್ಲ ಅಂದ್ರೆ ಯಾರ್ಯಾರಿಗೆಲ್ಲ gruha lakshmi camp ಎಲ್ಲಿ ನಡೀತಾ ಇದೆ ಅಂದ್ಬಿಟ್ಟು ಗೊತ್ತಿರುತ್ತೆ ಅಥವಾ ಯಾರ್ಯಾರೆಲ್ಲ ಅಟೆಂಡ್ ಆಗಿದ್ದೀರಾ ಅದರ ಒಂದು ಅಡ್ರೆಸ್ ಅನ್ನ, ಅಂದ್ರೆ ಗ್ರಾಮ ಪಂಚಾಯತಿ ಹೆಸರು, ತಾಲೂಕಿನ ಹೆಸರು, ಜಿಲ್ಲೆ ಹೆಸರನ್ನ ಕಾಮೆಂಟ್ ಮಾಡಿದ್ರೆ ಅಥವಾ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಅದನ್ನ ಹಾಕಿದ್ರೆ, ವಿಳಾಸನ ಹಾಕಿದ್ರೆ ಗೊತ್ತಿಲ್ಲಂತವ್ರಿಗೆ ಆ ಒಂದು ವಿಳಾಸವನ್ನ ನೋಡಿ ಖಂಡಿತವಾಗ್ಲೂ ಅವರು ಹೋಗೋದಕ್ಕೆ ಹೆಲ್ಪ್ ಆಗುತ್ತೆ ಅನ್ಬಿಟ್ಟು ಈ ಒಂದು ವಿಡಿಯೋವನ್ನ ಮಾಡ್ತಾ ಇದೀನಿ. ದಯವಿಟ್ಟು ಈ ಒಂದು ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಗೊತ್ತಿರೋಂಥವ್ರಿಗೆ, ಗೊತ್ತಿಲ್ಲದೆ ಇರೋಂಥವ್ರಿಗೆ ಎಲ್ಲರಿಗೂ ಕೂಡ ಶೇರ್ ಮಾಡಿದ್ರೆ ಖಂಡಿತವಾಗ್ಲೂ ಈ ಒಂದು ವಿಡಿಯೋ ನಾನು ಮಾಡಿದ್ಕೂ ಕೂಡ ಒಂದು ಸಾರ್ಥಕ ಆಗುತ್ತೆ ಅಂತಾನೆ ಹೇಳ್ಬೋದು, ಒಂದು ಸಕ್ಸಸ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ಟೆಲಿಗ್ರಾಮ್ ಚಾನಲಿನ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಆ ಒಂದು ಡಿಸ್ಕ್ರಿಪ್ಷನ್ ಮೂಲಕ ಕ್ಲಿಕ್ ಮಾಡಿ ಟೆಲಿಗ್ರಾಮ್ ಚಾನಲ್ ಲಿಂಕ್ ಅಂತ ಕೊಟ್ಟಿರ್ತೀನಿ. ಅದ್ರ ಮುಂದೆ ಇರುವಂತಹ ಲಿಂಕ್ ಅನ್ನು ಕ್ಲಿಕ್ ಮಾಡಿ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯಿನ್ ಆಗ್ಬೋದು. ಇದೇ ರೀತಿಯ ಉಪಯುಕ್ತ ಮಾಹಿತಿಗಳನ್ನು ಪಡೆಯೋದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೀ ಆಗಿರುತ್ತೆ. ಮತ್ತೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much. Thank you for watching.